ಇವತ್ತು ನಮ್ಮ ರೈಡು ಎಲ್ಲಿಗೆ?
Kudremukh.
Kudremukh.
ಹಾಂ, ಓಕೆ, ಹ್ಯಾಪಿ ಜರ್ನಿ.
ಪಕ್ಕದಲ್ಲಿ ಒಂದು ಬೋರ್ಡ್ ಹಾಕಿದೆ ಚಿಕ್ಕದೊಂದು, ಹಂಗೆ ಒಳಗೋದ್ರೆ ಸ್ವಲ್ಪ ದೂರ ಹೋದ್ರೆ ಮಣ್ ರೋಡು.
ಫೈನಲಿ ಅರ್ಜುನನ್ನ ಮೀಟ್ ಮಾಡಕ್ಕಂತೂ ಆಗಿಲ್ಲ. ನಡುರಾತ್ರಿ ಸ್ವಾತಂತ್ರ್ಯ ಕೊಟ್ಟರೆ ಎತ್ತನ ಗಾಡಿ ಪ್ಯಾಂಟ್ ಹರಿದೋಯ್ತಾ? ಜಾರ್ತದ ಹತ್ತದೇ ಇಲ್ಲ ಇದು.
ಗೂಗಲಲ್ಲಿ ನೋಡಿದ್ರೆ bamikunda ಅಂತ ಹಾಕಿದ್ರೆ ಅದ್ರದ್ದು ಆ ಸುತ್ತ ಭತ್ತ ಬೆಳೀತಾ ಇದ್ರು.
ಆಫ್ ರೋಡ್ ನೋಡಿದ್ವಿ, ಆನ್ ರೋಡ್ ನೋಡಿದ್ವಿ, Kudremukh ನೋಡಿದ್ವಿ, ಈಗ ಫಾಲ್ಸ್ ನೋಡ್ತಾ ಇದೀವಿ. Let's go.
ಆಲ್ದೂರಿಂದ ಒಳಗಡೆಯಿಂದ ಹೋಯ್ತೀವಿ. ನಾನು ಏನ್ ಅನ್ಕೋತಾ ಇದ್ದೆ ಅಂದ್ರೆ ಅರ್ಜುನನ್ ಸಮಾಧಿ ಮಾಡೋರಲ್ಲ, ಅಲ್ಲಿಗೆ ಹೋಗಿದ್ದು ಹೋಗೋಣ ಅಂತ ಅನ್ಕೋತಾ ಇದ್ದೆ.
ಲಾಂಗ್ ವೀಕೆಂಡ್ ಕತೆ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಎಲ್ಲರೂ ಈ ಬೆಂಗಳೂರಿಗೆ ಬಂದ್ಬಿಡ್ತವೆ ಹೊಸ ಹೊಸದಾಗಿ.
ಇದು ಯಾರು ಬರೆದ ಕಥೆಯು?
ಈ ಥರ ಇದ್ರೆ ಎಷ್ಟು ಚೆನ್ನಾಗಿರ್ತದೆ. ಅದರಲ್ಲೂ ಒಂಚೂರು ಮಳೆ ಬರೋ ಥರ ಆದರೆ ಇನ್ನೂ ಚೆನ್ನಾಗಿರ್ತದೆ. ಬಾಣ ಬಾರ ಇಲ್ಲೆಲ್ಲ ನಮಗೆ ಸಿಗತ್ತೆ ನೋಡೋಕ್ಕೆ ಈ ಗಾಡಿಗಳು. Alto eight hundred, jeep, Omni. On the way ಇದ್ದೀವಿ ಅರ್ಜುನನ ಸಮಾಧಿಗೆ ಅಂತ ಹೊಡೆದ್ರೆ ಡೈರೆಕ್ಟಾಗಿ ಮ್ಯಾಪ್ ಸಿಕ್ಬಿಡುತ್ತೆ. ಇನ್ನೊಂದು ಆಲ್ಮೋಸ್ಟ್ ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ಬಘೀರ ರೆಡಿ ಆದಮೇಲೆ ಒಂದು ಸತಿ ಹೋಗಿ ಅಂತ ಕೇಳಿದ್ರಿ, ಅದಕ್ಕೆ ಅವಾಗ ಹೋಗೋಕ್ಕಾಗಿರಲಿಲ್ಲ. ಇವಾಗ ನಮ್ಮ ಹೊಸ ಎಕ್ಸ್ಪಲ್ ಜೊತೆ ಹೋಗ್ತಾ ಇದ್ದೀವಿ. ಶಾಲೆಗೆ ಈ ದಿನ ರಜಾ.
ನೌಕರಿಗೆ ದಿನ ರಜಾ.
ನಾವೀಗ ಶನಿವಾರ ಸಂತೆಗೆ ಎಂಟ್ರ್ ಆಗಿದ್ದೀವಿ. ಅದೆಂಥ ಫಿಲಮ್ ಅಲ್ಲ, ಡಾಲರ್ ಕಳೆದೋಗಿರುತ್ತೆ, ಇಬ್ಬರು ಉಲ್ಟಾ ಆಗ್ತಾರೆ. ಇಲ್ಲಿಂದ ಹೋಗ್ಬೇಕು ಅಂತ ಐತೆ ಒಳಗಡೆಗೆ. ಹೋಯ್ತದ ಇದು? ಅಂದಾಗೂ ಚೇಂಜ್ ಮಾಡ್ಕೋಬೋದಂತೆ ಆಫ್ ರೋಡ್ಗೆ. ಎಲ್ಲಿ ಆಯ್ತಾನೆ ಇಲ್ಲ, ಗೇಟ್ ಹಾಕವ್ರೆ, ಯಾವುದೋ ಮನೆಗೆ ಹೋಯ್ತಾಯ್ತು ಇದು.
ಪಕ್ಕದಲ್ಲಿ ಒಂದು ಬೋರ್ಡ್ ಹಾಕಿದೆ ಚಿಕ್ಕದೊಂದು, ಹಂಗೆ ಒಳಗೋದ್ರೆ ಸ್ವಲ್ಪ ದೂರ ಹೋದ್ರೆ ಮಣ್ ರೋಡು, ಮಣ್ ರೋಡ್ ಅಂದ್ರೆ ಕಾಂಕ್ರೀಟ್ ರೋಡ್ ಸಿಗುತ್ತೆ, ಅಲ್ಲೇ ಒಳಗಡೆ ಹೋಗಿ.
ಗೊತ್ತಾ K zero nine rider?
Let's go. ಮೂರು ಕಿಲೋಮೀಟ್ರು. ಇಲ್ಲೇ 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 ಇಲ್ಲೇ. ನಾನು ರೇರ್ ರೇರ್ ಬೇಸ್ ಆಫ್ ಮಾಡ್ಬಿಟ್ಟಿದ್ದೀನಿ. ಮೈಸೂರಿನವರು ಪ್ರತಿಯೊಬ್ಬರಿಗೂ arjuna ಅಂತಂದರೆ ಹೆಮ್ಮೆ, ಬೇರೆಯವ್ರಿಗೂ ಇರ್ಬೋದು, ಬಟ್ ಮೈಸೂರಿನ ಇತಿಹಾಸ ತಿಳಿದಿರೋರ್ಗೆ ಕರೆಕ್ಟಾ ಎಂಡ್ಗೆ ಹೋಗ್ಬಿಟ್ವಾ. ಫೋಟೋ ಹಾಕಿದ್ರಲ್ವ ಅಲ್ಲೇನೆ?
ಅರ್ಜುನನ್ ಸಮಾಧಿ ಇದೆ. ಹಾಂ ಹಾಂ, thank you thank you.
Mysuru Mysuru actually miss ಆಗಿ ಮುಂದೆ ಬಂದ್ಬಿಟ್ಟು ಹಿಂದೆನೇ ಹೋಗ್ಬೇಕಾಗಿತ್ತಂತೆ. ಸಂಜೆ ನಾಲ್ಕು ಗಂಟೆವರೆಗೂ ಅಷ್ಟೇ. ಅಲ್ಲಿ ಹತ್ತರಿಂದ ನೋಡೋಣ ಮುಂದಿನ ಮುಂದಿನ ಪೀಳಿಗೆ ಏನೋ ಹಾಕಿದರೆ ಇಲ್ಲಿ.
ಉಳ್ಸೋಣ, ಎಷ್ಟೋ ದೂರ ಹೋಗ್ಬೇಕೇನೋ ಒಳಗಡೆ ಇಲ್ಲಿ. ವಾ, ಅದು ಹೊಡಿತು ಅವ್ರ ಮನೆ ಕಾಯಿ. ಓ, ಸಮಾಧಿಗೆ ಕಟ್ತಾ ಇದ್ದಾರೆ ಅಲ್ಲಿ. ಇಲ್ಲಿ ಹೋಗಕ್ಕಾಗಲ್ಲ, ಹೋದ್ರೆ ಅದು ಕೆಳಗೆ ಹೊಟ್ಟೋಗ್ಬೋದು. ಸೊ ಸುತ್ತಿ ಬಳಸಿ ತುಂಬ ಜಾಗ ಮುಂದೆ ಹೋದ್ವಿ, ಹಿಂದೆ ಬಂದ್ವಿ, ಎಲ್ಲ ಆಯಿತು. ಕೊನೆಗೂ ಫೈನಲಿ ಅರ್ಜುನನ್ನ ಮೀಟ್ ಮಾಡೋಕ್ಕಂತೂ ಆಗಿಲ್ಲ, ದೂರದಿಂದ ನೋಡೋ ಅಂಥ ಒಂದು ಭಾಗ್ಯ ಸಿಕ್ಕಿದೆ. ಅಲ್ಲಿ ನೋಡ್ತಾ ಇದ್ರೆ ಒಂದು ಸ್ಟ್ಯಾಚುನ ನಿರ್ಮಾಣ ಮಾಡ್ತಾ ಇದ್ದಾರೆ ಅರ್ಜುನನ್ ಥರದ್ದೇ ಸೇಮು. ಸೊ ಇಲ್ಲೆಲ್ಲ ಆನೆಗಳು ಹಾಳು ಮಾಡ್ತವೆ ಅಂತೇಳಿ ಅಲ್ಲೆಲ್ಲ ಗುಂಡಿ ತೆಗೆದಿದ್ದಾರೆ. ಜೊತೆಗೆ ಸೋಲಾರ್ ಪವರ್ಡ್ ಇದು ಇನ್ನೂ ರೆಡಿ ಆಗಕ್ಕೆ ತುಂಬ ದಿನ ಬೇಕು ಅನ್ಸುತ್ತೆ. ಅಲ್ಲಿವರೆಗೂ ಇದು ಕ್ಲೋಸ್ಡ್ ಆಗಿರುತ್ತೆ. ಸೊ ಬಂದರೆ ಇಲ್ಲಿಂದ ನೋಡ್ಕೊಂಡು ಹೋಗ್ಬೇಕು. ಜೊತೆಗೆ ಒಂದು ಆಫ್ ರೋಡಿಂಗ್ ಇರುತ್ತೆ. ಅರ್ಜುನಂಗೊಂದು ನಮಸ್ಕಾರ ಇಲ್ಲಿಂದಾನೆ ಆಗ್ತಾ ಓಡೋಣ ಮುಂದಕ್ಕೆ. ಈ ಆಫ್ ರೋಡಿಂಗ್ಗಳು ಹೆಂಗೆ ಅಂತಂದರೆ ಆ್ಯಕ್ಚುಲ್ ಆಗಿ ಕ್ಯಾಮ್ರಾದಲ್ಲಿ ನೋಡಿದಾಗ ಗೊತ್ತಾಗಲ್ಲ ಅದು ಯಾವ ಲೆವೆಲಿಗೆ ಇದೆ ಅಂತೇಳಿ. ಇಷ್ಟೇನಾ ಸ್ಪ್ಲೆಂಡರಲ್ಲೇ ಹತ್ತಿಸ್ತೀನಿ ಗುರು ಅಂತಾರೆ. ಜನಕ್ಕೆ ಒಂದೇನು ಗೊತ್ತಾಗ್ತಿಲ್ಲ ಅಂತಂದರೆ, ನೀವು ಯಾವ ಬೈಕ್ನ ಎಲ್ಲಿಗೆ ಬೇಕಾದ್ರೆ ತಗೊಂಡು ಹೋಗ್ಬೋದು, ಆಗಲ್ಲ ಅಂತಲ್ಲ. ಬಟ್ ಎಷ್ಟು ಕಂಫರ್ಟಬಲ್ ಆಗೋದೆ, ಗಾಡಿಗೆ ಎಷ್ಟು ಸ್ಟ್ರೆಸ್ ಕಡಿಮೆ ಬೀಳ್ತು ಅನ್ನೋದ್ರ ಮೇಲೆ ಇಂಪಾರ್ಟೆಂಟ್ ಅಷ್ಟೇ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಥರ ಸಂಜೆ ಹೊತ್ತಿನಲ್ಲಿ ಒಂದು ನಾಲ್ಕು ನಾಲ್ಕೂವರೆ ಮೇಲೆ ಈ ಥರ ಸ ಜಾಗಗಳನ್ನ ಸೆಲೆಕ್ಟ್ ಮಾಡಿಕೊಂಡು ರೈಡ್ ಅಥವಾ ಡ್ರೈವ್. ರೈಡ್ ಮಾಡೋರಿಗೆ ಅದೊಂಥರ ಚಂದ, ಮಲಗಿಸ್ಕೊಂಡು ಬಗ್ಗಿಸ್ಕೊಂಡು ಓಡಾಡೋದಕ್ಕೆ. ಡ್ರೈವ್ ಮಾಡೋರ್ಗೆ ಇನ್ನೂ ಒಂಥರ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸಕಲೇಶ್ಪುರ ಇನ್ನು ಇಪ್ಪತ್ತೆರಡು ಕಿಲೋಮೀಟ್ರ್ ಇದೆ ಅಷ್ಟೇ. ಟೈಮ್ ಎಷ್ಟು? ಆಲ್ಮೋಸ್ಟು ಆರೂವರೆ. ಆರೂವರೆಯಲ್ಲಿ ಹಾನ್ಬಾಳು. ಪ್ರೆಸೆಂಟು ನಾವು ಮೂಡಿಗೆರೆಗೆ ರೀಚ್ ಆಗಿದ್ದೀವಿ. ಟೈಮ್ ಬಂದು ಏಳು ಹತ್ತು. ಮಳೆ ಬರುತ್ತೆ ಅಂತ ಎಲ್ಲ ಹಾಕೊಂಡ್ವಿ. ಏ ಮಳೆ ಬಂದು ಹೊರಟೋಗೈತೆ ನಾವು ಹೋಗಿದ್ದ ಕಡೆ ಎಲ್ಲ. ಮಾಡಿ ನೋಡೋಣ ಅಂತ ಬಂದ್ರಾ?
ಶೋರೂಮಲ್ಲಿ ಇಲ್ಲಿ ಲಾಂಚ್ ಆಗಿಲ್ಲ,
ಲಾಂಚ್ ಆಗಿಲ್ವಾ? ವಾ,
ಹಾಗಾಗಿ ನೋಡೋಣ ಅಂತ ಬಂದಿದ್ದು. ನನ್ನ ಹತ್ರನೇ ಎಕ್ಸ್ ಎಕ್ಸ್ಪಲ್ಸೇ ಇರೋದು.
ಹಾಂ ಹಾಂ ಹಾಂ. ಒಟ್ಟಿನಲ್ಲಿ ನಾವೀಗ ಆಲ್ದೂರಿಂದ ಡೈವರ್ಷನ್ ತಗೊಂಡು ನಮ್ಮದೇ ಆದ ಒಂದು ರೂಟ್ನ ಬಿಲ್ಡ್ ಮಾಡಿಕೊಂಡು ಆ ರೂಟಲ್ಲಿ ನುಗ್ಗುತ್ತಾ ಇದ್ದೀವಿ. ಮಧ್ಯರಾತ್ರಿಯಲ್ಲಿ ಹೈವೇ ರಸ್ತೆಯಲ್ಲಿ ಒಂಟಿ ಹುಡುಗಿ ನಿಂಗೇನು ಕೆಲಸ,
ಇಲ್ಲಿ ಬರಲು ಕಾರಣ ಇದೆಯಾ?
ನಡುರಾತ್ರಿ ಸ್ವಾತಂತ್ರ್ಯ ಕೊಟ್ಟರೆ.
ನೀವು ತಂದು ಬೀದಿಲಿ ಇಟ್ಟರೆ ನಮ್ಮ ಊರು ಎಂದು ರಾಮರಾಜ್ಯವಾಗದು.
ಎಲ್ಲ ಈ ಥರ ಟೆರೇನ್ಗಳನ್ನ ಮುಗಿಸಿದ್ರೇ ಈ ಗಾಡಿ ಒಂದು ಒಳ್ಳೆ ಗಾಡಿ ಅಂತ ಅನ್ಸ್ಕೊಳ್ಳೋದು, ನಾವು ಒಂದೊಳ್ಳೆ ರೈಡರ್ ಅಂತ ಅನ್ನಿಸ್ಕೊಳ್ಳೋದು. ಎತ್ತನ ಗಾಡಿ ಪ್ಯಾಂಟ್ ಹರಿದೋಯ್ತಾ? ಇದ್ರ ಪ್ಯಾಂಟ್ ತಾನೆ, ಏನಾಗಲ್ಲ ಬಿಡಿ. ಇನ್ನೂ ಆಲ್ಮೋಸ್ಟ್ ಇಪ್ಪತ್ತ ಐದು ಕಿಲೋಮೀಟ್ರ್ ಇದೆ, ನಲವತ್ನಾಲ್ಕು ನಿಮಿಷ ತೋರಿಸ್ತಾ ಇದೆ. ಬೇರೆ ಬೇರೆ ಬಂದಿದೆಯಲ್ವಾ, ತುಂಬ ಸ್ಲಿಪ್ಪರಿ ಇರುತ್ತೆ. ಆಮೇಲೆ ಕೊಚ್ಚೆ, ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಈ ಕೊಚ್ಚೆಗಳಂಥ ಜಾಗಗಳು ಬಂದಾಗ ಸ್ವಲ್ಪ ಕಷ್ಟನೇ.
ಹಾ, ಹೊರನಾಡಿನ ಒಂಚೂರು ಮುಂದಕ್ಕೆ ಹೋದ್ರೆ ಇದು ಆಕ್ಚುಯಲ್ ಕಳಸ.
ಏಳುವರೆ ಕಿಲೋಮೀಟ್ರ್ ಇದೆ ಅಷ್ಟೇ, ಪಕ್ಕ ಪಕ್ಕನೇ. ಸಂಸೆ, ಹೊರನಾಡು ಎಲ್ಲ ಹತ್ತತ್ರ, Kudremukh ಎಲ್ಲ ಹತ್ತತ್ರನೇ ಸಿಗುತ್ತೆ. ನಮ್ಮ ಸ್ಟೇ ಬಂದು ಇಲ್ಲೇ ಒಳಗಡೆ.
ಈಗ ಹತ್ತು ಮೂರು ಟೈಮು, ತಿಂಡಿ ತಿಂತಾ ಇದ್ದೀವಿ. ಎಲ್ಲಿದ್ದೀವಿ ನಾವು? ಸಂಸೆ. ಈಗ ಇಲ್ಲಿಂದ Kudremukh ಇನ್ನೊಂದು ಹತ್ತು ಕಿಲೋಮೀಟ್ರಾ ಆರೋ ಏನೋ. ಹ್ಞೂ ಹೊರಡ್ಬೇಕು ಅಲ್ಲಿಗೆ. ಅಲ್ಲಿ ಸಿಗೋಣ ರೆಡಿ ಆಗಿಬಿಟ್ಟು.
ಹೋಗೋಣ. ಹ್ಞೂ, ಟಾಟಾ. ನನ್ನ ಮಗನ ವಯಸ್ಸು ಆ್ಯಕ್ಚುಲಿ ಆಲ್ಮೋಸ್ಟು. ಎಲ್ಲ ಟ್ರೈನ್ ಬೋಗಿಗಳ ಥರ ಕಟ್ಟಿದ್ದಾರೆ ಸ್ಕೂಲ್ನ. ಮಕ್ಕಳಿಗೆ ನೋಡಿದ ತಕ್ಷಣ ಒಂದು ಇಂಟ್ರೆಸ್ಟ್ ಬರಲಿ ಅಂತ. ಇವರೇನೆಲ್ಲ ಹುಚ್ಚವಾಗಿ ನಿಂತ್ಬಿಟ್ರು ಸಾಲಾಗಿ, ಎಲ್ಲ ಕ್ಯಾಮ್ರಾದಲ್ಲಿ ಬಂದ್ಬಿಟ್ಟಿದ್ದೀರಾ. ಎಲ್ಲ ಅಂಗಡಿ ಐತೆ ಅಂತ ಹಾಕಿ, ಎಲ್ಲ ಮುಂದೆ ಐತಂತೆ. ಏನಪ್ಪ ಇಲ್ಲಿ ಮಾಡ್ತಾ ಇದ್ದೀವಿ ನಾವು ಅಂತಂದರೆ, ಒಂದು ಆಫ್ ರೋಡಿಂಗ್ ಕಡೆಗೆ bamikunda. ಇದು ಯಾವ ಆಳ ಇರ್ತದೆ ಅಂತಲೇ ಗೊತ್ತಾಗಲ್ಲ. ಇದು ಜಾರ್ತದ ಹತ್ತದೇ ಇಲ್ಲ ಇದು. ಹ್ಞೂ ಎಳ್ದು ರುಬ್ಬಿ ಬಿಸಾಕ್ತೈತಿ ಇಲ್ಲಿ. ಓಹೋ, ಗುಂಡಿ. ರೈಟಲ್ಲಿಟ್ಟರೆ ಒಳ್ಳೇದು, ಲೆಫ್ಟು ತೀರಾ ಕೆಳಗ್ಬಿಟ್ಟೋಯ್ತು. ನಾನು ಗ್ಲಾಸ್ ಬೇರೆ ಹಾಕೋಕೆ ಕೂತಿದ್ದೀನಿ, ಸೆಕೆ ಆಯ್ತಾಯ್ತು. ಒಂಚೂರು ಗಟ್ಟಿ ಐತಿ ಇಲ್ಲಿ, ಪರವಾಗಿಲ್ಲ. ಯಾವಾಗಲೂ ಲೆಫ್ಟ್ ಸೈಡ್ ಸ್ಟೀಪ್ ಇರೋದ್ರಿಂದ ರೈಟಲ್ಲಿ ಇಟ್ಟರೆ ಒಳ್ಳೇದು. ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಗೊತ್ತಾಗಲ್ಲ ವೀಡಿಯೋದಲ್ಲಿ ಹೆಂಗಿದೆ ಹೆಂಗಿದೆ ಅಂತ.
ಎದುರು ಬಿದ್ದೋಯ್ತಾರೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಯಾರಾದರೂ. ಸುತ್ತ ಮುತ್ತ ಬರೀ ಬೆಟ್ಟಗಳೇ. ಅಲ್ಲಿ ಒದರಾಡ್ಬಿಡ್ತು ನನಗೆ. ಹ್ಞೂ ಇಲ್ಲ ಇಲ್ಲ, ಅಲ್ಲಿದೆ Kudremukh ಅನ್ನೋದಕ್ಕೆ ರೀಸನ್ ಎದುರುಗಡೆ. ಇಲ್ಲಿ ಪವರ್ ಜಾಸ್ತಿ ಇದ್ರೂ ಕಷ್ಟ, ಪವರ್ ಕಡಿಮೆ ಇದ್ರೂ ಕಷ್ಟ. ಹಾಂ, ವಾಟರ್ಗೆ ಕ್ರಾಸಿಂಗ್ಗೆ ತಿಳಿಯಾಗಿತ್ತು, ಹೊರಟೋಗ್ಬಿಡ್ರಿ.
ಇಲ್ಲಿ ಬೆಳೀತಾ ಇತ್ತು, ಆದ್ರೆ ಈಗ ಬೆಳೀತಾ ಇಲ್ಲ.
ಹಾಂ, ಹಾರ್ಟ್ ಶೇಪಲ್ಲಿದೆ.
ಗೂಗಲಲ್ಲಿ ನೋಡಿದ್ರೆ bamikunda ಅಂತ ಹಾಕಿದ್ರೆ ಅದ್ರದ್ದು ಆ ಸುತ್ತ ಭತ್ತ ಬೆಳೀತಾ ಇದ್ರು. ವಾ, ಹೆಂಗಿದೆ
ಇದೇನಿದು, ಏನು ಬರ್ತಿದ್ರಿ ಇಲ್ಲಿ?
ಈಗಲೇ ಬರ್ತಿದ್ರು ಈ ಥರ.
ಏನಕ್ಕಿದು?
ಸುಮ್ಮನೆ ಅವ್ರಿಗೆ ಇಷ್ಟ ಆಗಿ ಬಂದು ಮಾಡಿರೋದು, ಟ್ರೆಕ್ ಮಾಡಕ್ ಬರ್ತಿರಲ್ಲ.
ಓ, ಅವ್ರು ಬಂದು ಮಾಡಿರೋದ ಇದು. ಈ ಕಡೆ Kudremukh ಪೀಕ್ ಕಾಣಿಸ್ತಾ ಇದೆ. ಇಲ್ಲಿ bamikunda ವ್ಯೂ ಪಾಯಿಂಟಿಂದ ಕೂತ್ಕೊಂಡು ಸನ್ಸೆಟ್ಟಿಗೆ ವೆಯ್ಟ್ ಮಾಡ್ತಾ ಇದೀವಿ. ಇಲ್ಲೇ ಸ್ಯಾಡ್ಲಿಂಗು ಇಂಪಾರ್ಟೆಂಟ್ ಆಗೋದು. ಕುಣಿತದಲ್ಲ, ಒಂದೊಂದು ಲೆವೆಲಿಗೆ ಕಂಟ್ರೋಲ್ ಆಗುತ್ತೆ. ಕೊಚ್ಚೆ ದಿಡುಪೆಗೆ ಹಂಗೇನೆ ನಾವು ಲೆಕ್ಕ ಹಾಕೋತೀವಿ, ಅಲ್ಲಿಂದನೇ ಮ್ಯಾಪ್ ಹಾಕ್ತೀವಿ ಅಂತಂದರೆ ತೊಂಬತ್ತಾರು ಕಿಲೋಮೀಟ್ರು. ಹಿಂಗೆ ಒಳಗಡೆ ರೂಟಿಂದ ಹೋಗ್ತೀವಿ ಅಂತಂದರೆ ಎಷ್ಟೋ ಒಂದು ಇಪ್ಪತ್ತೈದಾ, ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರು, ಎಪ್ಪತ್ತು ಕಿಲೋಮೀಟ್ರು ಸೇವ್ ಆಗುತ್ತೆ. ಫುಲ್ ಎಲ್ಲ ತೋಟದ ದಾರಿ ಇದು. ಹ್ಞೂ, ಓಹೋ, ಫುಲ್ ಸೀನ್ಸ್ ಇದು. ಹ್ಞೂ, ಫಸ್ಟಿಗೆ ಬಂದೆ, ಆಗಲ್ಲ, ಎರಡು ಫ್ರೀ ಫ್ಲೋ ಆಗ್ಬಿಡ್ತೈತೆ. ನಾಬಿ ಕೂರಿಸ್ಬಿಟ್ರೆ ಏನೂ ಟೆನ್ಷನ್ ಇರಲ್ಲ ಇರಲ್ಲ ಬಟ್ ರೋಡ್ ಮೇಲೆ ಪರದಾಡಬೇಕು. ಮಳೆಗಾಲದಲ್ಲಿ ಬಂದರೆ ಇಲ್ಲೆಲ್ಲ ಏನು ಸಖತ್ತಾಗಿರುತ್ತಲ್ಲ. ದಿಡುಪೆ ಇದು ಎರ್ಮೈ ಫಾಲ್ಸ್ ಅಂತನಾ? ಓ, ಇಲ್ಲಿದೆ ಅದು ಫೋಟೋ, ಇಲ್ಲಿದೆ ಅದು ಫೋಟೋ ಅಂದೆ. ನೀವು ಹ್ಞೂ ಇಲ್ಲಿ ಹತ್ಕೊಂಡು ಹೋಗ್ಬೇಕಾ ಮೇಲಕ್ಕೆ? ಎರ್ಮೈ ಫಾಲ್ಸ್ ಟಾಪ್ ವ್ಯೂ ಅಲ್ಲಿ ಇದೀವಿ. ನೀರು ಸೌಂಡ್ ಕೇಳಿಸ್ತಾ ಇದೆ. ಏನೇನೆಲ್ಲ ನೋಡಿದ್ವಿ ಅಲ್ವಾ? ಆಫ್ ರೋಡ್ ನೋಡಿದ್ವಿ, ಆನ್ ರೋಡ್ ನೋಡಿದ್ವಿ, Kudremukh ನೋಡಿದ್ವಿ, ಈಗ ಫಾಲ್ಸ್ ನೋಡ್ತಾ ಇದ್ದೀವಿ, ಎರ್ಮೈ ಫಾಲ್ಸ್ ಮೇಲ್ಗಡೆ. ಎಲ್ಲಾನು ನಮ್ಮ karnataka ದಲ್ಲೇ ಇದೆ ಅಂತ ನೋಡೋದಕ್ಕೆ ಖುಷಿ ಆಗುತ್ತೆ. ಅಂದವೋ ಅಂದವೋ kannada ನಾಡು. ಇದೆಲ್ಲ ಪ್ರೈವೇಟ್ ಪ್ರಾಪರ್ಟಿ, ಹಂಗೆಲ್ಲ ಸುಮ್ಮ ಸುಮ್ಮನೆ ಬರೋದಕ್ಕಾಗಲ್ಲ. ಅದು ವ್ಯೂ ಝೂಮ್ ಆಗಿ ತೋರಿಸ್ತೀನಿ, ಅಲ್ಲೊಂದು ಚೂರು ಬರ್ತೈತೆ ಅಷ್ಟೇ.
ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ಬರ್ತದೆ.
ಮಳೆಗಾಲದಲ್ಲಿ ಇಲ್ಲೆಲ್ಲೂ ಕಾಲೇ ಇಡೋಕ್ಕಾಗಲ್ಲ, ಈ ಕಲ್ ಮೇಲೆಲ್ಲ ಯಾವ ಲೆವೆಲ್ಗೆ ಬರುತ್ತೆ ಅಂತ. ಎಷ್ಟು ಕ್ಲಿಯರ್ ಆಗಿದೆ ಅಂದರೆ ನೀರು, ಯಾರೋ ಪ್ಯೂರಿಫೈಯರ್ ವಾಟರು ಈ ಥರ ಇರಲ್ವೇನಪ್ಪ. ಸಂಸೆದು ರೈಲ್ವೆ ಸ್ಕೂಲ್ ಅಲ್ಲಿದೆ, ಆಪೋಸಿಟ್ ರೋಡಲ್ಲಿ ಬಂದ ತಕ್ಷಣ ಸುಯೋಗ್ ಹೋಮ್ ಸ್ಟೇ ಇಲ್ಲಿದೆ. ಸೊ ಊಟ, ತಿಂಡಿ, ಕಾಫಿ, ಟೀ ಎಲ್ಲನೂ ಆರಾಮಾಗಿ ಆಗುತ್ತೆ. ಒಂದೊಂದು ರೂಮಲ್ಲಿ ಏನಿಲ್ಲ ಅಂತಂದ್ರೂ ಆರರಿಂದ ಹತ್ತು ಜನ ತನಕನೂ ಇರ್ಬೋದು. ಸ್ಟೇನ ಕತೆ ಮುಗ್ದಿದೆ, ನಾವು ವಾಪಸ್ ಆಗ್ತಾಯಿದ್ದೀವಿ mysuru ಗೆ. ಸ್ವಲ್ಪ ಆಫ್ ರೋಡ್ನ ಮುಗಿಸಿ. ಸೊ ಇಲ್ಲಿ ಬಂದರೆ ಇವ್ರು ಸಿಗ್ತಾರೆ, ಶ್ರುತೇಶ್ ಅವರು.
ನೇತ್ರಾವತಿ ಪೀಕು, Kudremukh ಪೀಕು, ಯಾರೇ ಹೋಗ್ಬೇಕು ಅಂದ್ರೂ ಸುತೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಎಲ್ಲದಕ್ಕೂ ಹತ್ರ ಇದೆ. ಎನಿಥಿಂಗ್, ಎನಿ ಕಾಂಟ್ಯಾಕ್ಟ್ಸ್ ನಮ್ಮ ಶ್ರುತೇಶ್ ಅವರು ಇರ್ತಾರೆ. ಹ್ಞೂ
Contact number nine double one zero two eight zero four seven zero.
ಹ್ಞೂ ಅಷ್ಟೇ,
ಸೊ ಟೆಂಟ್ ಸ್ಟೇ ಬೇಕು ಅಂದರೆ ಟೆಂಟ್ ಸ್ಟೇ ಇರುತ್ತೆ, Room stay ಬೇಕು ಅಂದ್ರೆ ರೂಮ್ ಸ್ಟೇ
Hill top.
ರೂಮ್ ಸ್ಟೇ ಇರುತ್ತೆ.
ಇರುತ್ತೆ.